ಕ್ಲೇರಾನ ಮಾತು ಕೇಳಿ ವೆರೋನಿಕಾ ಕೋಪದಿಂದ ಅಲ್ಲಿಂದ ಹೋಗ್ಬಿಡುತ್ತೆ. ಕೋಪದಿಂದ ಮನೆಗೆ ಬಂದ ಕ್ಲೇರಾ ವೆರೋನಿಕಾ ಹತ್ರ ಹೋಗಿ ಈಗಂತ ಹೇಳುತ್ತೆ, ನಿನಗೆ ನಿನ್ನ ಪ್ರಾಣ ಮೇಲೆ ಸ್ವಲ್ಪನೂ ಅಕ್ಕರೆನೇ ಇಲ್ವಾ? ನಾವ್ ಮಾತ್ರ ಯಾಕೆ ಬೇರೆ ಜಂತುಗಳ ತರ ದೊಡ್ಡ ಆಕಾರದಲ್ಲಿಲ್ಲ? ನಾವ್ ಮಾತ್ರ ಎಲ್ಲರಿಗಿಂತ ಚಿಕ್ಕ ಪ್ರಾಣಿಯಾಗಿ ಯಾಕಿರ್ಬೇಕು? ನಿನಗೆ ಹೇಳಿ ಹೇಳಿ ನನಗೆ ತುಂಬಾ ಸುಸ್ತಾಗ್ಬಿಟ್ಟಿದೆ ವೆರೋನಿಕಾ. ಈ ರೀತಿಯಾದ ಕನಸನ್ನು ದಯವಿಟ್ಟು ಕಾಣ್ಬೇಡ, ಅದು ನಡೆಯೋದಿಲ್ಲ. ಯಾಕಾಗೋದಿಲ್ಲ? ಈ ಪ್ರಪಂಚದಲ್ಲಿ ಏನಾದ್ರೂ ಸಾಧಿಸ್ಬೋದು ಅಂತ ನನಗ್ ಗೊತ್ತು. ನೋಡ್ತೀರಿ ಮಹಾರಾಣಿ, ನನ್ನ ಆಕಾರ ಕೂಡ ಬೇರೆ ಜಂತುಗಳ ತರ ಒಂದಿನ ದೊಡ್ಡದಾಗುತ್ತೆ. ಕಾಡಲ್ಲಿರುವ ಎಲ್ಲಾ ಜಂತುಗಳಿಗೆ ನಾನು ಬುದ್ಧಿ ಕಲಿಸ್ತೀನಿ. ವೆರೋನಿಕಾ ಮಾತಾಡಿದ್ದನ್ನ ಕೇಳಿ ಅಲ್ಲಿರುವ ಬೇರೆ ಇರುವೆಗಳು ಎಲ್ಲಾನು ನಗಕ್ಕೆ ಶುರು ಮಾಡುತ್ತವೆ. ನನ್ನನ್ನು ನೋಡಿ ಎಷ್ಟು ನಗ್ಬೇಕನ್ಕೊಂಡಿದ್ದೀರೋ ನೀವು ನಗ್ಬೋದು. ಒಂದಿನ ನನ್ನ ಆಕಾರ ದೊಡ್ಡದಾಗುತ್ತೆ, ಆಗ ನಿಜವಾದ ರಾಣಿ ನಾನಾಗ್ತೀನಿ. ಹಂಗಂತೇಳಿ ವೆರೋನಿಕಾ ಕಾಡಲ್ಲಿ ಸುತ್ತಾಡ್ಕೊಂಬರಕ್ಕೆ ಹೋಗ್ಬಿಡುತ್ತೆ. ಆನೆದಾದ ತುಂಬಾನೇ ಸಂತೋಷವಾಗಿ ನಡ್ಕೊಂಡ್ ಬರ್ತಾ ಇರ್ತಾನೆ. ಅವನು ಕಾಲಿಡಕ್ಕಿಂತ ಮುಂಚೆನೆ ವೆರೋನಿಕಾ ಹೆಂಗೋ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾಳೆ. ನಿನ್ನ ಈಶ್ವರ ಇಷ್ಟು ದೊಡ್ಡ ಆಕಾರದಲ್ಲಿ ಸೃಷ್ಟಿಸಿದಾನೆ ಅಂದ್ರೆ ನೀನ್ ಎಲ್ಲಾದ್ರೂ ಕಾಲಿಡ್ಬೋದು ಅಂತ ಅರ್ಥ ಅಲ್ಲ.